ಭೌತಿಕ ಗಣಿತ ಪೂರ್ವ ಓದುವ ತಯಾರಿ.
ಭೌತಿಕ ಗಣಿತ ಪೂರ್ವ
ಓದುವ ತಯಾರಿಯಲ್ಲಿ ಸಾಕು ಪ್ರಾಣಿ ಚಿತ್ರಗಳನ್ನದವು. ಏನ್ ಹೇಳ್ರಿ? ಸಾಕು ಪ್ರಾಣಿ ಚಿತ್ರಗಳಿಗೆ ಪದಗಳ ಜೋಡಿಸ್ಬೇಕು. ಏನು ಇದು? ಯಾವ ಪ್ರಾಣಿ ಹೇಳ್ರಿ? ಹಾ, ಬೆಕ್ಕು. ಇದು ನಾಯಿ ಬೆಕ್ಕು. ಇದು ಹಸು, ಒಂಟೆ, ಮೊಲ. ಹೌದಿಲ್ಲ? ಈಗ ನಾ ಯಾರು ಕರ್ತೀನಿ ಅವ್ರು ಬಂದು ಅಲ್ಲ, ಯಾವ್ದು ಹೇಳ್ತೀನಿ ಅದಕ್ಕೆ ಬಂದು ಜೋಡಿಸ್ಬೇಕು. ಹಾ, ಬಾ ದಿನೇಶ್, ಬಾರಪ್ಪ. ಇಲ್ಲಿ ಕುಂದ್ರು, ಈಚೆ ಕಡೆ ಕುಂದ್ರು, ಈಚೆ ಕಡೆ ಕುಂದ್ರು, ಒಳಗೆ ಕುಂದ್ರು. ಹಸು, ಹಸು ಎಲ್ಲೈತಿರಪ್ಪ ಹಸುಕ? ಗುಡ್. ಲ್ಯಾಬ್ಸ್ ಹತ್ತಗ ನೀವು ಹೋಗು. ನಿತಿನ ಬಾ. ಬೆಕ್ಕು, ಬೆಕ್ಕು ಚಿತ್ರಕ್ಕ ಜೋಡಿಸು. ಗುಡ್. ಲ್ಯಾಬ್ಸ್. ನಾಯಿ, ನಾಯಿ ಚಿತ್ರಕ್ಕಿಡಪ್ಪ ನಾಯಿ. ಕರೆಕ್ಟ್ ಅಲ್ಲ? ಕರೆಕ್ಟ್ ಜೋಡಿಸಿದ್ನಾ? ಕರೆಕ್ಟ್ ಅಲ್ಲ? ಹೌದಿಲ್ಲ? ಮೊಲ, ಮೊಲ ಎಲ್ಲೈತಿ?
ಯಾವ್ದು?
ಕರೆಕ್ಟ್ ಅಲ್ಲ?
ನೀಲಿ.
ತಗೋ ನವೀನ, ಒಂಟಿ, ಒಂಟಿ ಎಲ್ಲ ಐತಿ ಇದು.
ಇದು ಯಾವ್ದು ಗರಂ?
ಗುಡ್. ಕರೆಕ್ಟ್ ಅಲ್ಲ? ಕರೆಕ್ಟ್ ಇಟ್ರಾ? ಇದು.